ತಿರುಪ್ಪಾವೈನ 16ನೇ ಪದ್ಯ. ನಾಯಗನಾನ್ರಿಂದ್ರ ನಂದಗೋಪನುಡೆಯ ಕೋಯಿಲ್ ಕಾಪಾನೆ ಕೂಡಿತ್ತೊನೊಂದ್ರು ತೋರಣಂ ವಾಶಲ್ ಕಾಪಾನೆ ಮಣಿಕ್ಕದವಂ ತಾಳ್ ತಿರುವಾಯ್ ಆಯಿರ್ ಶಿರುಮಿರುಮುಕ್ಕುಂ ಅರೆಪರೆ ಮಾಯನೈ ಮಣಿವಣ್ಣನ್ ನೆಲ್ಲೈ ವಾಯ್ ನಿರಿಂದ ತೂಮಾಯ್ ಒಳಂದು ತುಳಿಲ್ ಪಡುಪ್ಪಾನ್ ವಾಯಲ್ ಮುನ್ನ ಮುನ್ನ ಮಾಟ್ರಾದೇ ಅಮ್ಮ ನೀ ನೇಯ ನಿಲಕ್ಕದಯಂ ನೀ ಕೇಲೋ ರೆಂಭಾವಾಯ್.
15 ಪದ್ಯಗಳ ಮುಗಿಸಿ 16ನೇ ಪದ್ಯದ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಅಂದರೆ 30 ಪದ್ಯದಲ್ಲಿ 15 ಪದ್ಯ ಆಗಿದೆ ಅಂತಂದರೆ ಒಂದು ಅರ್ಧ ಮುಗಿದಿದೆ ಅಂತ ಅರ್ಥ ಮಾಡ್ಕೋಬಹುದು. ಇದರಲ್ಲಿ ಗೋದಾದೇವಿ ನಮಗೆ ಯಾವ ಥರ ವ್ರತ ಮಾಡಬೇಕು, ಯಾವ ಥರ ವ್ರತ ಮಾಡಿದರೆ ಭಗವಂತ ನಮಗೆ ಪರೈ ಕೊಡ್ತಾನೆ ಅಂತ ಎಲ್ಲ ಹೇಳ್ತಾ ಬಂದ್ಲು. ಹಾಗೆ 5 ಪದ್ಯಗಳಾದಮೇಲೆ ಅವಳು ಒಂದೊಂದೇ ಗೋಪಿಕೆಯರನ್ನ ಎಬ್ಬಿಸ್ತಾ ಬಂದ್ಲು. ಅಂದರೆ ನಮ್ಮಲ್ಲಿರುವ ಒಂದು ಸತ್ವಗುಣಗಳನ್ನು ಎಬ್ಬಿಸ್ತಾ ಎಬ್ಬಿಸ್ತಾ ಬಂದ್ಲು ಎಂಬ ಅರ್ಥದಲ್ಲಿ ಇದಾಗತ್ತೆ. ಕಡೆಗೆ ಎಲ್ಲರನ್ನೂ ಎಬ್ಬಿಸಿ ಆಗಿದೆ, ಎಲ್ಲ ಗೋಪಿಕನ್ಯಕರನ್ನೂ ಎಬ್ಬಿಸಿದ್ದಾಳೆ. ಎಲ್ಲ ಗೋಪಿಕನ್ಯೆಗಳರು ಎದ್ದುಬಿಟ್ಟು ನಮ್ರತೆಯಿಂದ ಅವರು ಎಲ್ಲಿ ಹೊರಟಿದ್ದಾರೆ ಅಂತಂದರೆ ಭಗವಂತನ ಮನೆ ಬಾಗಿಲ ಕಡೆ ಹೊರಟಿದ್ದಾರೆ ಅಂತ ಈ ಪದ್ಯದಲ್ಲಿ ತಾತ್ಪರ್ಯ ಇದೆ. ಈ ಗೋಪಿಕನ್ಯೆಗರೆಲ್ಲ ಒಟ್ಟುಗೂಡಿ ನಂದಗೋಪನ ಅರಮನೆಯ ಬಳಿ ಹೊರಟಿದ್ದಾರೆ. ಅಲ್ಲಿ ದ್ವಾರಪಾಲಕರು ಅವರನ್ನ ಕರೆದು ಬಾಗಿಲನ್ನು ತೆರೀರಿ ನಮಗೋಸ್ಕರ ಅಂತ ಪ್ರಾರ್ಥಿಸುವ ಈ ಪದ್ಯ ಬಹಳ ಥರ ನಮಗೆ ಸಂತೋಷ ಆಗುತ್ತೆ. ಯಾಕೆ ಅಂದರೆ ನಾವು ವ್ರತವನ್ನು ಚೆನ್ನಾಗಿ ಮಾಡಿರೋದಕ್ಕೆ ಕಾರಣ ನಾವು ಭಗವಂತನ ಮನೆ ಬಾಗಿಲಿಗಾಗಲೇ ರೀಚ್ ಆಗಿಬಿಟ್ಟಿದ್ದೀವಿ ಅನ್ನೋ ಭಾವ ನಮಗೆ ಬರುತ್ತೆ. ನಮಗೆಲ್ಲ ಒಡೆಯನಾದ ನಂದಗೋಪ ಮಹಾರಾಜನ ಅರಮನೆಯನ್ನು ಕಾಯುವವನೇ, ಧ್ವಜಗಳಿಂದ ಕೂಡಿ ಮುಂಭಾಗಲನ್ನು ಕಾಯುವವನೇ, ರತ್ನ ಖಚಿತವಾದ ಈ ಬಾಗಿಲನ್ನು ತೆಗಿ. ಏಕೆಂದರೆ ಮರಕತ ಶ್ಯಾಮನನು ಮಾಯಾವಿಯೂ ಆದ ಕೃಷ್ಣನು ನಮಗೆ ಮೊಳಗುವ ವಾದ್ಯ ವಿಶೇಷವನ್ನು ಕೊಡುವುದಾಗಿ ವಾಗ್ದಾನ ಮಾಡಿರ್ತಾನೆ. ಫಸ್ಟ್ ಪದ್ಯದಲ್ಲೇ ಅವನು ನಮಗೇನು ಹೇಳಿರ್ತಾನೆ, ನೀವು ವ್ರತ ಮಾಡಿ, ನಾನು ನಿಮಗೋಸ್ಕರ ಪರೈ ಎಂಬ ವಾದ್ಯವನ್ನು ಕೊಡ್ತೀನಿ ಅಂತ ಹೇಳಿದ್ದ ಅಲ್ವಾ. ಅದೇ ರೀತಿ ಇವರು ಎಲ್ಲರೂ ಆ ಪರೆಯನ್ನು ಪಡೆಯೋದಕ್ಕೋಸ್ಕರ ಭಗವಂತನ ಬಾಗಿಲಿಗೆ ಬಂದಿದ್ದಾರೆ. ಅವನಿಗೆ ಸುಪ್ರಭಾತವನ್ನು ಆಡಿ ಪಾಡಿ ಎಬ್ಬಿಸಬೇಕೆಂದು ನಾವು ಪರಿಶುದ್ಧರಾಗಿ ಬಂದಿದ್ದೇವೆ. ಮತ್ತೆ ಇಲ್ಲಿ ಪರಿಶುದ್ಧರಾಗಿ ಬಂದಿದ್ದೇವೆ ಅನ್ನೋ ಅರ್ಥ ನಿಮಗೆ ಮೊದಲೇ ಗೊತ್ತಿದೆ. ನಾವು ಚೆನ್ನಾಗಿ ಸ್ನಾನ ಮಾಡಿ ಫ್ರೆಶ್ ಆಗಿ ಬರಬೇಕು ಅಂತ ಇರಬೇಕು ಅಂಥೇಳಿ ಗೋದಾದೇವಿ ನಮಗೆ ಮೊದಲನೇ ಪದ್ಯದಲ್ಲೇ ಹೇಳಿದ್ಲು. ನೀನು ಮೊದಲೆಲ್ಲ ಏನು ಹೇಳಿ ನಿರಾಕರಿಸಬೇಡ, ನೀನು ಬಾಗಿಲು ತೆಗಿ ಅಂತ ಅವನಿಗೆ ಬೇಡ್ಕೋತಾ ಇದ್ದಾರೆ. ಕೋಯಿಲ್ ಎಂಬುದು ಅರಮನೆ, ಗೊಲ್ಲರೆಲ್ಲ ನಾಯಕ ಅಥವಾ ಒಡೆಯನು ನಂದಗೋಪನು. ಈ ಕನ್ಯೆಯರು ನಂದಗೋಪನ ಅರಮನೆಗೆ ಹೋಗಿರುವವರು. ಅರಮನೆ ಮುಂಭಾಗದಲ್ಲಿ ಗೋಪುರದ ಬಳಿ ಇರುವ ಬಾಗಿಲನ್ನು ಕಾಯುವವನು ಕೋಯಿಲ್ ಕಾಪಾನೆ. ಕನ್ಯೆಯರು ಇವನನ್ನು ಬೇಡಲು ಅವನು ಒಳಗೆ ಹೋಗದಂತೆ ಹೇಳುತ್ತಾನೆ. ಕನ್ಯೆಯರು ಅರಮನೆಯ ಆವರಣವನ್ನು ತಲುಪಿದ್ದಾರೆ. ತೋರಣ್ ವಾಯಿಲ್ ಎಂಬುದು ಧ್ವಜಸ್ತಂಭದ ಬಳಿ ಇರುವ ಬಾಗಿಲು ಕಾಯುವವನು. ಕೋಯಿಲ್ ಕಾಪಾನೆ ಎಂಬ ಶಬ್ದ ಅವನಿಗೆ ಅನ್ವಯಿಸುತ್ತದೆ. ಅವನು ಕೇಳ್ತಾ ಇದ್ದಾನೆ, ಇಷ್ಟು ಬೆಳಿಗ್ಗೆ ನೀವೆಲ್ಲ ಯಾಕೆ ಬಂದಿದ್ದೀರಾ ಕೃಷ್ಣನ ಮನೆ ಬಾಗಿಲಿಗೆ? ನೀವೇನಾದರೂ ಕೃಷ್ಣನ ಶತ್ರುಗಳಿರಬಹುದೇ ಎಂದು ಯೋಚಿಸ್ತಿರಬಹುದು ಎಂದು ಈ ಕನ್ಯೆಯರು ಊಹಿಸ್ತಾರೆ. ಅದಕ್ಕೆ ಆ ಕಾವಲುಗಾರನಿಗೆ ವಿವರಿಸಿ ಹೇಳ್ತಾರೆ, ನಾವು ಕೇವಲ ಗೊಲ್ಲ ಕನ್ಯೆಯರು, ಕೃಷ್ಣನಿಗೆ ಕೆಡುಕು ಬಯಸಕ್ಕೆ ಬಂದಿಲ್ಲ, ಪರಿಶುದ್ಧವಾದ ಭಕ್ತಿ ಉಳ್ಳರಾಗಿ ಬಂದಿರುವವರು ಎಂದು ಹೇಳುವ ವ್ಯಾಖ್ಯಾನಗಳು ಇಲ್ಲಿ ನಮಗೆ ಅರ್ಥ ಆಗುತ್ತೆ. ಕಾವಲುಗಾರ ಒಳಗೆ ಹೋಗದಿರೆಂದು ಹೇಳುವವನು ಆದ ರತ್ನಖಚಿತವಾದ ಈ ಬಾಗಲನ್ನು ಇವನು ತೆರೆಯಲಾರ. ಕೃಷ್ಣನನ್ನು ಕಾಪಾಡುವುದಕ್ಕೆ ಕಾವಲುಗಾರರಿಗಿಂತ ಹೆಚ್ಚು ಶ್ರದ್ಧೆ ಬಾಗಿಲಲ್ಲಿ ಇರುವವರಿಗೆ ತೋರಿಸುತ್ತೆ. ಹೇಗೆ ನಾವು ಇವಾಗೆಲ್ಲ ನೋಡ್ತೀವಿ ಅಲ್ವಾ, ಸೆಕ್ಯೂರಿಟಿ ಜಾಸ್ತಿ ಇರುತ್ತೆ. ಎಂಥ ದೊಡ್ಡ ದೊಡ್ಡ ಮನುಷ್ಯರಿಗೆ ನಾವು ಒಳಗಡೆ ಹೋಗಬೇಕು ಅಂತಂದರೆ ಸೆಕ್ಯೂರಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲೂ ಸಹ ಕೃಷ್ಣ ಒಳಗಡೆ ಮಲಗಿದ್ದಾನೆ, ಆದರೆ ಅವನಿಗೆ ಸೆಕ್ಯೂರಿಟಿ ಜಾಸ್ತಿ ಇದೆ. ಹೊರಗಡೆ ಇರೋರು ಈ ಗೋಪಿಕಾ ಕನ್ಯೆಯರನ್ನ ಒಳಗಡೆ ಬಿಡ್ತಾ ಇಲ್ಲ. ನಾವುಗಳು ಅಲ್ಲಿಗೆ ಬಂದಿರುವ ಉದ್ದೇಶ ತಿಳಿಸುತ್ತಾ ನಾವು ಅವನನ್ನು ಸುಪ್ರಭಾತ ಹಾಡಿ ಎಬ್ಬಿಸಿ ಅವನ ನಿದ್ರೆಯಿಂದ ಎಚ್ಚರಗೊಂಡ ಕಣ್ಣುಗಳನ್ನು ತೆರೆದಾಗ ಅವನ ಕಣ್ಣಿನ ಸೊಬಗನ್ನು ನೋಡಿ ಆನಂದಿಸಬೇಕು ಅಂತ ಅವರು ಹೊರಗಡೆ ಇರುವ ಕಾವಲುಗಾರರಿಗೆ ಬೇಡ್ಕೊಳ್ತಾ ಇದ್ದಾರೆ. ಕೋಯಿಲ್ ಕಾಪಾನೆ, ತೋರಣ್ ವಾಯಿಲ್ ಕಾಪಾನೆ ಮುಂತಾದವುಗಳು ಆಚಾರ್ಯರು ಅಥವಾ ಗುರುಗಳು ಪ್ರತ್ಯೇಕ ಭಗವಂತನ ಧ್ಯಾನಕ್ಕೆ ಆಧಾರವಾದ ಮಂತ್ರಗಳೇ ಮುಂತಾದ ತತ್ವಗಳು ಕಾಯುತ್ತಿರುವ ಆಚಾರ್ಯರು ಮಣಕ್ಕದವಂ ಅಥವಾ ರತ್ನಖಚಿತವಾದ ಬಾಗಿಲುಗಳು ನಮಗೆ ಭಗವಂತನ ಕಡೆಗೆ ಮನಸ್ಸನ್ನು ಹರಿಸಲು ತಡೆಯಾಗಿರುವ ಅಹಂಕಾರ ಮಮಕಾರ ಮುಂತಾದವುಗಳು. ಇವು ಭಗವಂತನಿಗೆ ನಾವು ಪರತಂತ್ರರು ಎಂಬ ಭಾವ ತಡೆಗಟ್ಟುವವು. ಈ ಅಹಂಕಾರವೇ ಮುಂತಾದ ವಿರೋಧಿಗಳು ತಡೆಯನ್ನು ನೀಗಿಸಲು ಆಚಾರ್ಯರು ನಮಗೆ ಸಹಾಯ ಅವಶ್ಯಕ. ಅರಮನೆಯ ಬಾಗಿಲನ್ನು ಕಾಯುವವನು ಬಾಗಿಲನ್ನು ತೆರೆದು ನಮ್ಮನ್ನು ಒಳಗೆ ಬಿಟ್ಟಿಲ್ಲದ ರಾಜನ ದರ್ಶನವಾಗದು. ಅದೇ ರೀತಿ ಆಚಾರ್ಯರ ಕೃಪೆ ಮಾಡಿ ನಮಗೆ ಸಂದೇಶಗಳನ್ನು ನೀಡಿ ನಮ್ಮ ಅಜ್ಞಾನವನ್ನು ಹೋಗಲಾಡಿಸಿದರೆ ಮಾತ್ರ ನಮಗೆ ಭಗವಂತನ ಅನುಭವವಾಗುತ್ತದೆ. ಬಹಳ ಕ್ಲಿಯರಾಗಿ ಭಗವತಿ ಇಲ್ಲಿ ಹೇಳ್ತಾ ಇದ್ದಾಳೆ. ಎಷ್ಟೋ ಅಜ್ಞಾನದಿಂದ ನಾವು ಭಗವಂತನ ಮನೆ ಬಾಗಿಲಿಗೆ ಹೋದರೂ ಸಹ ನಾವು ಅವನು ಭಗವಂತನನ್ನು ಮೀಟ್ ಮಾಡದೆ ವಾಪಸ್ ಬರ್ತೀವಿ. ಯಾಕಂದರೆ ಭಗವಂತನಿಗೆ ನಮ್ಮಲ್ಲಿ ಇರುವ ಅಹಂಕಾರಗಳು, ನಮ್ಮಲ್ಲಿರುವ ಕೆಲವು ವಿಷಯಗಳು ನಮ್ಮನ್ನು ಒಳಗಡೆ ಹೋಗದೆ ಇರೋ ಥರ ತಡೆಯುತ್ತೆ ಅಂತ ಗೋದಾದೇವಿ ಹೇಳ್ತಾ ಇದ್ದಾಳೆ. ಇಂಥ ಒಂದು ಸುಂದರವಾದ ಪದ್ಯದ ಈ ಪದ್ಯದ ತಾತ್ಪರ್ಯದಂತೆಯೇ ನಾವು ಸಹ ಭಗವಂತನ ಮನೆ ಬಾಗಿಲಲ್ಲೇ ನಿಲ್ಲದೆ ಒಳಗೆ ಹೋಗಿ ಭಗವಂತನ ದರ್ಶನ ಮಾಡೋ ಭಾಗ್ಯ ಎಲ್ಲರಿಗೂ ಸಿಕ್ಕಲಿ ಅಂತ ಹೇಳ್ತಾ ಈ ಪದ್ಯದ ತಾತ್ಪರ್ಯವನ್ನು ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ.